ಸೊಕ್ಕೆ ಸರ್ಕಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಉಚಿತ ನೇತ್ರ ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸೆ ಶಿಬಿರ ಕಾರ್ಯಕ್ರಮ ಜರುಗಿತು. ನೇತ್ರ ತಪಾಸಣಾ ಎಂಬತ್ತು ಜನರು ಪಡೆದರೆ ಅದರಲ್ಲಿ ಶಸ್ತ್ರಚಿಕಿತ್ಸೆಗೆ ಐವತ್ತು ಜನರು ಆಯ್ಕೆಯಾಗಿದ್ದಾರೆಂದು ಡಾಕ್ಟರ್ ಕೃಷ್ಣ ಹೇಳಿದರು. ಆಯ್ಕೆಯಾದವರನ್ನು ಶಂಕರ್ ಕಣ್ಣಿನ ಆಸ್ಪತ್ರೆ, ಅರಿಕೆರೆ ಎನ್ಟಿ ರಸ್ತೆ, ಶಿವಮೊಗ್ಗ ನಮ್ಮ ವಾಹನದ ಮುಖಾಂತರ ಉಚಿತವಾಗಿ ಕರೆದುಕೊಂಡು ಹೋಗಿ ಶಸ್ತ್ರಚಿಕಿತ್ಸೆ ಮಾಡಲಾಗುವುದು ಎಂದರು. ಈ ಸಂದರ್ಭದಲ್ಲಿ ಡಾಕ್ಟರ್ ವೈಷ್ಣವಿ, ಗೋಪಿ, ಸಚಿನ್, ಸೋಮೇಶ್, ಮನೋಹರ್, ಕಾವ್ಯ, ಸೌಮ್ಯ, ಅಂಜಲಿ, ಆಶಾ ಕಾರ್ಯಕರ್ತೆಯರು, ಆಸ್ಪತ್ರೆ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಸರ್, ತಮ್ಮ ಹೆಸರು?
ಕೃಷ್ಣ.
ಆ, ಯಾವ ಹಾಸ್ಪಿಟ್ಲಿಂದ?
ಆ, ಶಿವಮೊಗ್ಗ ಶಂಕರ್ ಕಣ್ಣಿನ ಹಾಸ್ಪಿಟಲ್.
ಟೋಟಲಿ ಇಲ್ಲಿ ಆ, ಈಗ ಬೆಳಿಗ್ಗೆ ಎಷ್ಟು ಗಂಟೆ ಪ್ರಾರಂಭ ಆಯ್ತು ಇಲ್ಲಿ?
ಬೆಳಗ್ಗೆ ಒಂಬತ್ತು ಗಂಟೆಗೆ ಸ್ಟಾರ್ಟ್ ಆಗಿದೆ ಸರ್, ಒಂದು ಗಂಟೆ ತನಕ ಇದೆ.
ಒಂದು ಮಧ್ಯಾಹ್ನ ಒಂದು ಗಂಟೆ.
ಮಧ್ಯಾಹ್ನ ಒಂದು ಗಂಟೆ.
ಅಲ್ಲಿಂದ ಇಲ್ಲಿವರೆಗೂ ಎಷ್ಟು ದಾಖಲಾತಿ ಆಗಿದ್ದಾವೆ? ಅದರಲ್ಲಿ ಸೆಲೆಕ್ಟ್ ಆಗಿದ್ದಾವೆ ಎಷ್ಟು?
ಈಗ ನೂರು ಒ ಪಿ ಡಿ ಆಗಿದೆ ಸರ್.
ಹ್ಞೂ.
ಅದರಲ್ಲಿ ಈಗ ಐವತ್ತು ಸೆಲೆಕ್ಟ್ ಆಗಿದೆ ಈಗ. ಇನ್ನೊಂದು ಐದು ಆಗ್ಬೋದು.
ಐವತ್ತು ಸೆಲೆಕ್ಟ್ ಆಗಿದ್ದಾವೆ.
ಹ್ಞೂ.
ಅವರಿಗೆ ವಸತಿ ವಸ ಉಚಿತ ಎಲ್ಲ ಚಿಕಿತ್ಸೆ ಚಿಕಿತ್ಸೆ ಎಲ್ಲ ನಡೀತಾರೆ.
ಎಲ್ಲ ಉಚಿತವಾಗಿರುತ್ತೆ ಸರ್, ಪೇಷಂಟ್ಗೆಲ್ಲ ಉಚಿತವಾಗಿರುತ್ತೆ.
ವಾಹನ ಏನು ಬರುತ್ತೆ?
ಸರ್, ಆ, ನಾಳೆ ಕೊಟ್ಟಿದ್ದೀವಿ.
ಹ್ಞೂ.
ಈಗ ಭಾನುವಾರ ಒಂದು ಬಸ್ ಕೊಟ್ಟಿದ್ವಿ, ಮಧ್ಯಾಹ್ನ ಒಂದು ಗಂಟೆ ಕೊಟ್ಟಿದ್ವಿ.
ಹ್ಞೂ ಹ್ಞೂ. ಹ್ಞೂ.
ಅದು ಪೇಷಂಟ್ ಎಲ್ಲ ಫ್ರೀ ಇರುತ್ತೆ.
ಹಾಂ.
ಪೇಷಂಟಿಗೆ ಜೊತೆ ಬರೋರಿಗೆ, ಅಟೆಂಡ್ರಿಗೆ ಅವ್ರ ಊಟ ಖರ್ಚೆಲ್ಲ ಅವ್ರದ್ದು ಇರುತ್ತೆ.
ಹಾಂ. ಹಾಂ.
ಪೇಷಂಟಿಗೆ ಏನೇ ಇದ್ರು ಹೋಗ್ತಾ ಹೋಗ್ತಾ ಎಲ್ಲ ಉಚಿತ ಇರುತ್ತೆ. ಊ- ಊಟ ಊಟ
ಊಟ ಉಚಿತವಾಗಿ ಎಲ್ಲ ಇರುತ್ತೆ. ಪೇಷಂಟ್ ಜೊತೆಗೆ ಮತ್ತೆ ಇವರಿಗೆ ಒಬ್ಬರಿಗೆ ಆದ್ಯತೆ ಐತ್ರ?
ಆ, ಎಲ್ಲರಿಗೂ ಇಲ್ಲ ಸರ್ ಅದು.
ಹಾಂ.
ಅವ್ರಿಗೆ ಏನಾದ್ರು ತೊಂದರೆ ಇದ್ರೆ, ಈಗ ಕೈ ಕಾಲು ಒಂದು ಇರಲ್ಲ, ಏನು ಬೇರೆ ಸಮಸ್ಯೆ ಏನಾರ ಹೃದಯ ಆಗ- ಏನೋ ಒಂದು ಬೇರೆ ಸಮಸ್ಯೆ ಇರುತ್ತಲ್ಲ, ಅಂಥವ್ರಿಗೆ ಒಬ್ರು ಬೇಕೇ ಬೇಕು ಸರ್ ಅಟೆಂಡರ್ ಆಗಿ, ವಯಸ್ಸಾದವರಿಗೆ.
ಹಾಂ. ವಯಸ್ಸಾದಂಥವ್ರಿಗೆ. ಹಾಂ ಹಾಂ. ಈ ಎರಡು ಎರಡು ಬಾರಿ ಬರ್ತತ್ರ ಈಗ ಮ ವಾಹನ?
ಹಾಂ, ಬಸ್ ಎರಡೂವರೆ ಬರುತ್ತೆ.
ಉಚಿತವಾಗಿ ಕರ್ಕೊಂಡು ಹೋಗ್ತೀರಿ?
ಹೌದೌದು.
ಈಗ ಟ್ರೀಟ್ಮೆಂಟ್ ಎಲ್ಲ ನಿಮ್ಮದು ಅಲ್ಲೇ ಉಚಿತವಾಗಿ ನಡೀತಾ ಇದೆ?
ಎಲ್ಲ ಎಲ್ಲ ಉಚಿತ ಇರುತ್ತೆ. ನಾವೇ ಕರ್ಕೊಂಡೋಗಿ ನಾವೇ ಕರ್ಕೊಂಡ್ ಬರ್ತೀವಿ.
ಈಗ ಹಾಂ ಸರ್, ಆಮೇಲೆ ಈಗ ಅವರಿಗೆ ಒಂದನೇ ತ ಒಂದು ಗಂಟೆಗೆ ಬರೋಕೆ ಹೇಳಿದಿರಲ್ಲ, ಅವರಿಗೆ ಯಾವ ಏನೇನು ತರಬೇಕಂತ ಹೇಳಿ ಸರ್.
ಅವರಿಗೆ ಒಂದು ಜೊತೆ ಬಟ್ಟೆ, ಒಂದು ಬೆಡ್ಶೀಟು, ಒಂದು ಅವ್ರ ಖರ್ಚಿಗೆ ನೂರ ಇನ್ನೂರು ರೂಪಾಯಿ ಕೈಯಲ್ಲಿ ಇಟ್ಕೊಂಬರಕ್ಕೆ ಹೇಳಿದ್ವಿ ಸರ್.
ಹಾಂ. ತರಕ್ಕೆ ಹೇಳಿದ್ದೀರಾ?
ಹ್ಞೂ.
ಅಂದು ಒಂದು ಗಂಟೆಗೆ ಬರಬೇಕಂತ.
ಹೌದು ಸರ್, ಹೌದು.
Thank you sir.